ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 229ನೇ ಜಯಂತ್ಯೋತ್ಸವ ಕುರಿತು ಪತ್ರಿಕಾಗೋಷ್ಠಿ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ 15ನೇ ಆಗಸ್ಟ್ ರಂದು 229ನೇ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವ ನಿಮಿತ್ತ ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಹಾಗೂ ಎಂಪಿ ಸಾಗರ ಖಂಡ್ರೆ, ತಿಂಥಣಿ ಮಠದ ಸಿದ್ರಾಮಯ್ಯ ಶ್ರೀಗಳು, ಬಾಬು ಮಲಕಾಪುರೆ, ಅಮೃತಪ್ಪ ಚೀಮಕೋಡೆ ಮತ್ತು ಸಮಾಜದ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮವು ನಗರದ ಸಂಗೊಳ್ಳಿ ರಾಯಣ್ಣ ಚೌಕದಿಂದ ಬೊಮ್ಮ ಗೊಂಡೇಶ್ವರ್ ಚೌಕ್ ವರೆಗೆ ಬೈಕ್ ರ್ಯಾಲಿ ಮುಖಾಂತರ ಈ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಜಾತಿ ಯಾವುದೇ ಒಂದು ಭೇದ ಭಾವ ಮಾಡದೇನೆ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವು ಯಶಸ್ವಿಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿ ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಗೌರವ ಅಧ್ಯಕ್ಷರು ಕೆ ಡಿ ಗಣೇಶ, ಉತ್ಸವ ಸಮಿತಿ ಅಧ್ಯಕ್ಷರು ಲೆಕೇಶ್ ಗೋಧೆ, ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರು ಬಾಲಾಜಿ ಖೇಡಕರ, ಉತ್ಸವ ಸಮಿತಿಯ ಕಾರ್ಯದರ್ಶಿ ಬಾಲಾಜಿ ಜಬಾಡೆ, ಜಂಜೀವಕುಮಾರ್ ಗುಂಜರ್ಗೆ ಮತ್ತಿತರರು ಭಾಗಿಯಾಗಿದ್ದರು.
ಬರ 15ನೇ ತಾರೀಕು 15ನೇ 8 2025ನೇ ದಿನಾಂಕ ಮಹಾಪುರುಷರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 229ನೇ ಜಯಂತಿ ಭಾವವೇ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಮಿತಿ ಅಧ್ಯಕ್ಷರು ನಮ್ಮ ಲೋಕೇಶ್ ಗೋದೆಯವರು, ಯುವ ನಾಯಕರು ಹಾಗೂ ಸಮಾಜದ ಮುಖಂಡರಾದಂಥ ನಮ್ಮ ಸಂಜು ಗುಂಜರ್ಗಿಯವರು, ಈ ಉತ್ಸವ ಸಮಿತಿಯ ಕಾರ್ಯಕರ್ತರಾದಂಥ ಬಾಲಾಜಿ ಖೇಡ್ಕರ್ ಅವರು, ಕಾರ್ಯದರ್ಶಿ ಆದಂಥ ಸಂಘಟನಾ ಕಾರ್ಯದರ್ಶಿ ನಮ್ಮ ಬಾಲಾಜಿ ಜಬಾಡೆ ಅವರು, ಇನ್ನೊಬ್ಬರು ನಮ್ಮ ಸಮಾಜದ ಮುಖಂಡರಾದಂಥ ಭಂಡಾರಿ ಅನ್ನೋರು ಹಾಗೂ ಎಲ್ಲ ಯುವಕರು ನಮ್ಮ ಮಹೇಶ್ ಗೋದೆ, ಸೂರ್ಯಕಾಂತ್, ಯಲಲಿಂಗ್, ಕಿರಣ್, ಮಲ್ಲು ಮುಲ್ಗೆ, ಮಲ್ಲು ಮೇತ್ರೆ, ಹನುಮಂತ.
2025ರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ 229ನೆಯ ಜಯಂತ್ಯೋತ್ಸವ ಆಚರಿಸಲಾಗುತ್ತಿದ್ದು, ಈ ಸಾರಿ ಮೊದಲನೇದಾಗಿ ಈ ಸಾರಿ ಭವ್ಯವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಬರ್ತಿದ್ದಾರೆ, ನಾಡೋಜ ಬಸವಲಿಂಗ ಪಟ್ಟದೇವರು ಬರ್ತಿದ್ದಾರೆ, ಆಮೇಲೆ ನಮ್ಮ ಸಮಾಜದ ತಿಂಥಣಿ ಗುರುಗಳಾದ ಸಿದ್ದರಾಮಯ್ಯ ಶ್ರೀ ಅಪ್ಪರು ಬರ್ತಾ ಇದ್ದಾರೆ, ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೆ ನಮ್ಮ ಸಮಾಜದ ಎಲ್ಲ ಪ್ರಮುಖರು ವೇದಿಕೆ ಮೇಲೆ ಇರಲಿದ್ದಾರೆ. ಅದೇ ರೀತಿ ಭಾಲ್ಕಿ ತಾಲೂಕಿನ ಸಮಸ್ತ ಜನತೆಗೆ ನಾನು ಏನ್ ಹೇಳೋದು ಅಂದ್ರೆ, ಈ ಕಾರ್ಯಕ್ರಮ ನಾವು ಮೊದಲನೇ ಬಾರಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬೈಕ್ ರ್ಯಾಲಿಯಾಗಲಿ ಅಥವಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಜೊತೆ ಸೇರಿ ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಕೇಳ್ಕೊತೀನಿ.
ಮಹಾಪುರುಷರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 229ನೇ ಜಯಂತಿ ಭಾವವೇ ಆಚರಣೆ.
ಈ ಸಮಿತಿ ಅಧ್ಯಕ್ಷರು ನಮ್ಮ ಲೋಕೇಶ್ ಗೋದೆಯವರು, ಯುವ ನಾಯಕರು ಹಾಗೂ ಸಮಾಜದ ಮುಖಂಡರಾದಂಥ ನಮ್ಮ ಸಂಜು ಗುಂಜರ್ಗಿ ಅವರು, ಈ ಉತ್ಸವ ಸಮಿತಿಯ ಕಾರ್ಯಕರ್ತರಾದಂಥ ಬಾಲಾಜಿ ಖೇಡ್ಕರ್ ಅವರು, ಕಾರ್ಯದರ್ಶಿ ಆದಂಥ ಸಂಘಟನಾ ಕಾರ್ಯದರ್ಶಿ ನಮ್ಮ ಬಾಲಾಜಿ ಜಬಾಡೆ ಅವರು, ಇನ್ನೊಬ್ಬರು ನಮ್ಮ ಸಮಾಜದ ಮುಖಂಡರಾದಂಥ ಭಂಡಾರಿ ಅನ್ನೋರು ಹಾಗೂ ಎಲ್ಲ ಯುವಕರು ನಮ್ಮ ಮಹೇಶ್ ಗೋದೆ, ಸೂರ್ಯಕಾಂತ್, ಯಲಲಿಂಗ್, ಕಿರಣ್, ಮಲ್ಲು ಮುಲ್ಗೆ, ಮಲ್ಲು ಮೇತ್ರೆ, ಹನುಮಂತ್, ರಾಜ್ಕುಮಾರ್ ಕಾಕ್ನಾಳೆ ಹಾಗೂ ನಮ್ಮ ಯುವ ನಾಯಕರು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹಾಗೂ ನಮ್ಮ ಆತ್ಮೀಯರು ಮತ್ತು ಎಲ್ಲ ಈ ಮಟ್ಟಕ್ಕೆ ನಾವು ಬೆಳಿಬೇಕು. ಒಂದು ಹಳ್ಳಿದಿಂದ ತಾಲೂಕ, ತಾಲೂಕದಿಂದ ಜಿಲ್ಲಾ ಮಟ್ಟಕ್ಕೆ ನಾ ಬೆಳ ಅಂತ ಯಾರ ಸಹಕಾರ ಮಾಡ್ಕೊಂಡು ತಾವೆಲ್ಲ ಪತ್ರಕರ್ತರು ತಮ್ಮೆಲ್ಲರಿಗೆ ನಾ ಕೋಟಿ ಕೋಟಿ ಧನ್ಯವಾದಗಳು. ಈ ಕಾರ್ಯಕ್ರಮದ ರೂಪ ಏನಂತಂದ್ರೆ 12/8/2025ಕ್ಕೆ ಬೈಕ್ ರ್ಯಾಲಿ ಮುಖಾಂತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚೌಕದಿಂದ ಬೊಮ್ಮಗೊಂಡೇಶ್ವರ ವೃತ್ತ, ಬೊಮ್ಮಗೊಂಡೇಶ್ವರ ವೃತ್ತ ಆದಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕ್ ಆದಮೇಲೆ ಮಹಾತ್ಮ ಗಾಂಧಿ ಚೌಕ್, ನಮ್ಮ ಬಸವೇಶ್ವರ ಚೌಕು, ಬಸವೇಶ್ವರ ಚೌಕ್ ಆದಮೇಲೆ ಕನಕದಾಸ್ ಚೌಕ್ವರೆಗೆ ಈ ಬೈಕ್ ರ್ಯಾಲಿ ಮುಖಾಂತರ ಇರ್ತವೆ. ಹಾಗೂ 15ನೇ ಆಗಸ್ಟು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವ ಆಗುತ್ತಾ ಜಯಂತಿ ಮಧ್ಯಾಹ್ನ 12 ಗಂಟೆಗೆ ಪ್ರೊಸೆಷನ್ ಇರುತ್ತೆ. ಬರ್ತಾರ ಪ್ರೊಸೆಷನ್ದಾಗ ಎಲ್ಲ ಸಮಾಜದ ಈ ನಾಡಿನ ಎಲ್ಲ ಬಸವನ ಇರ್ಬೋದು, ಎಲ್ಲ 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 ಸಮಾಜ, ಈ ಸಮಾಜ, ಯಾಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾವುದೇ ಸಮಾಜ ಸೀಮಿತ ಇಲ್ದಂಗ, ಯಾಕಂದ್ರೆ ಅವರು ಈ ದೇಶಕ್ಕೆ ಸ್ವತಂತ್ರ ಭಾಳ ದೊಡ್ಡದವ್ರ ಕೊಡುಗೆ ಇದೆ. ಅದ್ರ ಸಲುವಾಗಿ ಎಲ್ಲ ಸಮಾಜದವ್ರು ಕೈ ಜೋಡಿಸ್ಲತ್ತಾರ, ಅವರು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ ಇದ್ರ ಪ್ರೊಸೆಷನ್ದಾಗ. ಪ್ರೊಸೆಷನ್ ಆದಮೇಲೆ ಸಾಯಂಕಾಲ 5 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮದಾಗ ಈ ನಾಡಿನ ನಡವಾದ ದೇವರು ನಮ್ದೆಲ್ಲರದು ಮಾರ್ಗದರ್ಶಕ ಅಂತ ಬಸಲಿಂಗ ಪಡ್ದೇವ್ರಪ್ಪವರು, ನಮ್ಮ ಸಮಾಜದ ತಿಂತಣಿ ಗುರುಗಳು ಸಿದ್ದರಾಮಣ್ಣ ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಹಾಗೂ ರಾಜಕಾರಣಿಗಳು, ಈ ಭಾಗದ ಶಾಸಕರು, ಮಂತ್ರಿಗಳು, ಸಮಾಜ ಮೇಲೆ ಹೆಚ್ಚಿನ ಕಾಳಜಿ ವಹಿಸುವಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ. ಲೋಕಸಭೆ ಯುವ ನಾಯಕರು, ಯುವಕರದ್ದು ಕಣ್ಮಣಿ ಆದಂಥ ಸಾಗರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ. ಸಮಾಜದ ಮುಖಂಡರು, ಜಿಲ್ಲಾ ಮುಖಂಡರು, ಕೆಲವೊಂದು ಅಮೃತ್ ಚಿಮಕೋಡೆ ಇರ್ಬೋದು, ಪಂಡಿತ್ ಚಿದ್ರಿ ಇರ್ಬೋದು, ಬಾಬು ಮಲ್ಕಾಪುರ ಇರ್ಬೋದು, ರಘುನಾಥ್ ಮಲ್ಕಾಪುರ, ಸಮಾಜದ ವಿವಿಧ ಎಲ್ಲ ಯಾವ ಪಕ್ಷ ಈ ಪಕ್ಷ ಅಂದಾಗ ಸಮಾಜದ ಕೆಲವೊಂದು ಮುಖಂಡರು ಮತ್ತು ದೇಶಕ್ಕೆ ಯಾರು ಸ್ವತಂತ್ರಕ್ಕೆ ಹೋರಾಟ ನಮ್ಮ ಸಮಾಜದವ್ರು ಯಾರು ಮಾಡಿದಂತ ಅವ್ರಿಗೆ ವೇದಿಕೆ ಮೇಲೆ ಸ್ಥಾನ ಕೊಡ್ತಾರೆ. ಆ ಕಾರ್ಯಕ್ರಮದ ರೇಷ್ ರೂಪ ಬಾಲಾಜಿ ಖೇಡ್ಕರ್ ಅವರು, ಅಧ್ಯಕ್ಷರು ನಮ್ಮ ಲೋಕೇಶ್ ಗೋಧಿ ಅವರು ಮಾಡ್ಕೊತಾರೆ. ವೇದಿಕೆ ಕಾರ್ಯಕ್ರಮದ ಎಲ್ಲ ವಿವಿಧ ಕೆಲವೊಂದು ಸಂಘಟನೆಗಳಿಗೆ ಸನ್ಮಾನ ಆಗ್ಬೋದು, ಯಾವ ಯಾವ ಕ್ಷೇತ್ರದವರಿಗೆ ಸನ್ಮಾನ ಮಾಡಬೇಕು, ಅದು ಕೆಲವೊಂದು ಪ್ರೋಗ್ರಾಮ್ಸ್ ಇದೆ. ಆಮೇಲೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಸುದ್ದಿಗೋಷ್ಠಿ ಹಾಗೂ ಅವ್ರ ನಿಬಂಧ ಸ್ಪರ್ಧೆಗಳು ಸ್ಕೂಲ್ದಾಗ ಕೆಲವೊಂದು ನಮ್ಮ ಲೋಕಲ್ ಇಲ್ಲೇ ಭಾಲ್ಕಿದಾಗ ನಿಬಂಧ ಸ್ಪರ್ಧೆಗಳು ನಡೆಸಲಾಗ್ತಾ ಇದೆ. ಅದ್ರ ಸಲುವಾಗಿ ತಾವು ದಯವಿಟ್ಟು ಒಂದು ನಮ್ದೊಂದು ಕಳಕಳಿ ವಿನಂತಿ ಇದೆ ಯುವಕರಲ್ಲಿ ಮತ್ತು ಎಲ್ಲ ಹಿರಿಯರಲ್ಲಿ, ಬೈಕ್ ರ್ಯಾಲಿ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಇದ್ರಾಗ ಯಾವುದೋ ಅನ್ನತೆ ಭಾವಿಸಲ್ದಂಗ ಎಲ್ಲ ಸಮಾಜದವ್ರು ಕೈ ಜೋಡಿಸಿ, ಎಲ್ಲ ಸಂಘಟನೆದವ್ರು ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರಂತ ಕೇಳ್ಕೊತೀನಿ.